ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಸರ್ಕಾರಿ ನೌಕರರು ಸಾರ್ವಜನಿಕರ ಕೆಲಸವನ್ನು, ರೈತರ ಕೆಲಸವನ್ನು ಮಾಡಿಕೊಡಲು ವಿನಾಕಾರಣ ವಿಳಂಬ ಮಾಡಬಾರದು ಎಂದು ಶಾಸಕರಾದ ಎ ಆರ್ ಕೃಷ್ಣಮೂರ್ತಿರವರು ಕಿವಿಮಾತು ಹೇಳಿದರು. ಅವರು ಯಳಂದೂರು ಪಟ್ಟಣದ ಸರ್ಕಾರಿ ನೌಕರರ ಸಂಘದ ವತಿಯಿಂದ ಹಮ್ಮಿಕೊಂಡಿದ್ದ ಸಂಘದ ನೂತನ ಪದಾಧಿಕಾರಿಗಳ ಪದಗ್ರಹಣ ಹಾಗೂ ದಿನದರ್ಶಿಕೆ ಬಿಡುಗಡೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು.
ಚಪ್ಪಾಳೆ, ಒಂದು ಜೋರಾದ ಚಪ್ಪಾಳೆ ಮುಖಾಂತರ ನಮ್ಮ ಸಂಘದ ಕ್ಯಾಲೆಂಡರ್ನ ಬಿಡುಗಡೆ ಮಾಡಿದಂತಹ ಅತಿಥಿ ಮಹಾಶಯರಿಗೆ ಆತ್ಮೀಯವಾದಂತಹ ಧನ್ಯವಾದಗಳು.
ಯಳಂದೂರು ಸಂಘದ ವತಿಯಿಂದ ಒಂದು ಗೌರವ ಸಮರ್ಪಣೆಯನ್ನ ಸಲ್ಲಿಸ್ತಾ ಇದ್ದಾರೆ. ಮಾನ್ಯ ಹಾಲಿ ಅಧ್ಯಕ್ಷರು ಹಾಗೂ ನಿಕಟಪೂರ್ವ ಅಧ್ಯಕ್ಷರು, ಖಜಾಂಚಿಗಳು ಎಲ್ಲರೂ ಸೇರಿ ಶಾಸಕರಿಗೆ ಗೌರವವನ್ನ ಸಲ್ಲಿಸ್ತಾ ಇದ್ದಾರೆ. ಮಾಡಿ ಅದನ್ನ ಈಡೇರಿಸುವುದಕ್ಕೆ ತಾವು ಶಕ್ತಿ ಮೀರಿ ಪ್ರಯತ್ನ ಮಾಡಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
ಕಾರ್ಯಾಂಗ, ನ್ಯಾಯಾಂಗ, ಈ ಮೂರು ಅಂಗಗಳು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಮುಖಾಂತರ ನಮಗೆ ಕೊಟ್ಟಂತ ಅಧಿಕಾರ. ನಾವು ಸದನದಲ್ಲಿ ಅಥವಾ ಸಂಸತ್ನಲ್ಲಿ ಈ ಒಂದು ಯೋಜನೆಗಳನ್ನು ರೂಪಿಸುವಂಥ ಬಿಲ್ಲನ್ನು ಪಾಸ್ ಮಾಡ್ತೀವಿ, ನೀವು ಕಾರ್ಯಾಂಗದಲ್ಲಿ ಅದನ್ನು ಎಕ್ಸಿಕ್ಯೂಟ್ ಮಾಡ್ತೀರ. ಎರಡೂ ಒಂದೇ. ಎರಡು ಕೈ ತಟ್ಟದೆ ಚಪ್ಪಾಳೆ, ಶಾಸಕಾಂಗ ಮತ್ತು ಕಾರ್ಯಾಂಗ. ನ್ಯಾಯಾಂಗ ಇರ್ತಕ್ಕಂಥದ್ದು ವ್ಯಾಜ್ಯಗಳು ಬಂದಾಗ, ಪರಸ್ಪರ ನಮ್ಮಲ್ಲಿ ವ್ಯತ್ಯಾಸಗಳಾದಾಗ ನಾವು ನ್ಯಾಯಾಂಗದ ಮೊರೆ ಹೋಗ್ತೀವಿ. ನ್ಯಾಯಾಂಗದಲ್ಲಿ ಇವತ್ತು ಮಾತೆತ್ತಿದ್ರೆ ಸ್ಟೇ ಕೊಟ್ಬಿಡ್ತಾ ಇದ್ದಾರೆ. ನಾನು I should not comment ನ್ಯಾಯಾಂಗದ ಬಗ್ಗೆ ಪಬ್ಲಿಕ್ ಆಗಿ, ಬಟ್ ಬಹುತೇಕ ತಕ್ಷಣ ಅದಕ್ಕೆ ತಡೆ ಹೋಗುತ್ತೆ. ಅನೇಕ ವಿಚಾರಗಳನ್ನ without calling the other party, ಅವರ ಅಭಿಪ್ರಾಯ ತಗೊಳ್ಳದೆ ಸ್ಟೇ ಸಿಕ್ಬಿಡ್ತಾ ಇದೆ. ನಾನು ಮೊನ್ನೆ ಒಂದು ಎಸ್ ಸಿ ಎಸ್ ಟಿ ನೌಕ ಅದು.